ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಗೌರಿ ಹಬ್ಬದ ದಿನ ಕೇಳಬೇಕಾದ ಒಂದು ಕಥೆಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಗೌರಿ ಹಬ್ಬವನ್ನು ಹಿಂದೂಗಳ ದೊಡ್ಡ ಹಬ್ಬವಾಗಿ ಆಚರಣೆ ಮಾಡ್ತೀವಿ. ಗೌರಿ ಪೂಜೆಯನ್ನು ವಿವಾಹಿತ ಮಹಿಳೆಯರು ದೀರ್ಘ ಸುಮಂಗಲಿ ಭಾಗ್ಯಕ್ಕಾಗಿ ಮತ್ತು ಅವಿವಾಹಿತ ಹೆಣ್ಣು ಮಕ್ಕಳು ಒಳ್ಳೆಯ ಗಂಡ ಸಿಗಲಿ ಅಂತ ಈ ಸ್ವರ್ಣಗೌರಿ ವ್ರತವನ್ನು ಮಾಡ್ತಾರೆ. ದಕ್ಷಪುತ್ರಿಯಾದ ಸತೀದೇವಿಯು ಪರಮೇಶ್ವರನಲ್ಲಿ ಪ್ರೇಮಾನುರಕ್ತಳಾಗಿ ಸತೀದೇವಿ ಶಿವನನ್ನು ಒಲಿಸಿಕೊಂಡು ವಿಶ್ವದ ಮೊದಲ ಪ್ರೇಮ ವಿವಾಹಕ್ಕೆ ಸಾಕ್ಷಿಯಾಗ್ತಾರೆ. ದಕ್ಷನ ವಿರೋಧದ ನಡುವೆಯೂ ಸತೀದೇವಿ ಶಿವನನ್ನು ಮದುವೆ ಆಗ್ತಾಳೆ. ಹೀಗಿದ್ದಾಗ ಒಮ್ಮೆ ದಕ್ಷ ಮಹಾಯಜ್ಞವೊಂದನ್ನು ಮಾಡ್ತಾನೆ. ಆ ಯಜ್ಞಕ್ಕೆ ಸಕಲ ದೇವತೆಗಳನ್ನು ಆಹ್ವಾನಿಸಿರ್ತಾನೆ ದಕ್ಷ. ಆದರೆ ಶಿವನನ್ನ ಬಿಟ್ಟು ಎಲ್ಲರನ್ನ ಕರೆದಿರ್ತಾನೆ. ಏಕೆಂದರೆ ಶಿವನನ್ನು ಕಂಡರೆ ದಕ್ಷನಿಗೆ ಸ್ವಲ್ಪವೂ ಆಗುವುದಿಲ್ಲ. ಸತೀದೇವಿ ಶಿವನಲ್ಲಿ ಬಂದು, ಬನ್ನಿ ನನ್ನ ಅಪ್ಪನ ಮನೆಗೆ ಹೋಗೋಣ, ನನ್ನ ಅಪ್ಪ ಮಹಾಯಜ್ಞವೊಂದನ್ನು ಮಾಡ್ತಾ ಇದ್ದಾರೆ ಅಂತ ಕರೀತಾಳೆ. ಆದರೆ ಶಿವ, ಇಲ್ಲ, ಕರೆಯದ ಜಾಗಕ್ಕೆ ಹೋಗಬಾರದು ಸತಿ, ನಾನು ಬರುವುದಿಲ್ಲ ಅಂತ ಹೇಳ್ತಾರೆ. ಹೋಗಲಿ, ನಾನಾದರೂ ಹೋಗಿ ಬರುವೆನು, ಅಪ್ಪಣೆಯನ್ನು ಕೊಡಿ ಅಂತ ಸತೀದೇವಿ ಶಿವನನ್ನ ಕೇಳ್ತಾಳೆ. ಬೇಡ, ನನ್ನ ಮಾತನ್ನ ಕೇಳು ಅಂತ ಎಷ್ಟೇ ಹೇಳಿದರೂ ಶಿವನ ಮಾತನ್ನ ಮೀರಿ ನನ್ನ ಮನೆಗೆ ನನ್ನನ್ನು ಯಾರು ಯಾಕೆ ಕರೆಯಬೇಕು ಪ್ರಭು ಅಂತ ಹಠ ಮಾಡಿ ಶಿವನ ಮಾತನ್ನು ಕೇಳದೆ ಅಲ್ಲಿಗೆ ಹೋಗಿಬಿಡ್ತಾಳೆ. ಅಲ್ಲಿ ಶಿವನನ್ನು ದಕ್ಷ ನಿಂದಿಸಿದ್ದನ್ನು ಕೇಳಲು ಆಗದೆ ಅಲ್ಲೇ ಇದ್ದ ಯಜ್ಞಕುಂಡಕ್ಕೆ ಬಿದ್ದು ಆತ್ಮಾಹುತಿಯನ್ನು ಮಾಡಿಕೊಳ್ತಾಳೆ ಶಶ್ ಸತಿ. ಶಿವ ವೈರಾಗಿಯಾಗಿ ಸತಿಯ ಸಾವನ್ನು ನೋಡಲು ಸಹಿಸಲು ಸಾಧ್ಯವಾಗದೆ ತಪಸ್ಸನ್ನು ಆಚರಿಸಲು ಹೊರಟು ಹೋಗ್ತಾರೆ. ನಂತರ ಸತೀದೇವಿಯೇ ಮುಂದಿನ ಜನ್ಮದಲ್ಲಿ ಪಾರ್ವತೀ ದೇವಿಯಾಗಿ ಜನ್ಮ ತಾಳಿ ಮತ್ತೆ ಶಿವನನ್ನ ಒಲಿಸಿಕೊಂಡು ಮದುವೆಯಾಗ್ತಾಳೆ. ಅರ್ಧನಾರೀಶ್ವರರಾಗಿ ಭಕ್ತರನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ. ಹೀಗಿದ್ದಾಗ ಒಮ್ಮೆ ಶಿವ ಪಾರ್ವತಿಯನ್ನು ಕಾಳಿದೇವಿ ಅಂತ ಕರೀತಾರೆ. ಅದಕ್ಕೆ ಕೋಪಗೊಂಡ ಪಾರ್ವತಿ ತಪಸ್ಸನ್ನು ಆಚರಿಸಲು ಹೊರಟು ಹೋಗ್ತಾಳೆ. ಹಾಗಾದರೆ ಕಾಳಿದೇವಿ ಅಂದ್ರೇನು? ಕಾಳಿ ಅಂದರೆ ಕಪ್ಪು ವರ್ಣದವಳು ಅಂತ, ಕಾಳಿದೇವಿ ಅಂದರೆ ಕಪ್ಪು ಕಪ್ಪಾದ ದೇವಿ ಅಂತ. ಹಾಗಾಗಿ ಪಾರ್ವತಿ ಕೋಪಗೊಳ್ತಾಳೆ. ನಂತರ ತಪಸ್ಸನ್ನು ಆಚರಿಸಿ ತನ್ನ ವರ್ಣವನ್ನು ಬದಲಿಸಬೇಕೆಂದು ವರ ಕೇಳ್ತಾಳೆ. ಬ್ರಹ್ಮನು ಆಕೆಯ ಮೈಬಣ್ಣವನ್ನು ಗೌರವ ವರ್ಣಕ್ಕೆ ಬದಲಾಯಿಸ್ತಾನೆ. ಅಂದರೆ ಚಿನ್ನದ ಕಾಂತಿಯುಳ್ಳ ಬಣ್ಣಕ್ಕೆ ಪಾರ್ವತೀ ದೇವಿಯ ಮೈಬಣ್ಣವನ್ನು ಬ್ರಹ್ಮನು ಬದಲಾಯಿಸ್ತಾನೆ. ಅಂದಿನಿಂದ ಪಾರ್ವತಿಯು ಗೌರೀದೇವಿಯಾಗಿ ಹೆಸರನ್ನು ಪಡೀತಾಳೆ.
ಭಾದ್ರಪದ ಮಾಸದ ಶುಕ್ಲಪಕ್ಷ ತೃತೀಯ ದಿನ ಈ ಗೌರಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಈ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಆರನೇ ತಾರೀಕು ಈ ಗೌರಿ ಹಬ್ಬ ಬಂದಿದೆ. ಎಲ್ಲರೂ ಗೌರಿ ಹಬ್ಬವನ್ನು ಆಚರಿಸಿ ಗೌರಮ್ಮನ ಕೃಪೆಗೆ ಪಾತ್ರರಾಗೋಣ. ಈ ಕತೆ ಕೇಳಿದ ಎಲ್ಲರಿಗೂ ಸಕಲ ಸಂಪತ್ತು ಗೌರವಗಳು ಲಭಿಸಲಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.